ನಗರದಲ್ಲಿ ಭೀಮರಾವ್ ಅಂಬೇಡ್ಕರ್ ಆಟೋ ನಿಲ್ದಾಣ ಹಾಗೂ ಕರ್ನಾಟಕ ಸೈನಿಕ ದಳ ಇವರ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ತಾಯಿ ಕನ್ನಡಾಂಬೆಗೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಬಂದಂತಹ ಗಣ್ಯರಿಗೆ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ನಾಡು ನುಡಿ ಜಲ ಉಳಿಸುವಲ್ಲಿ ಕನ್ನಡಿಗರ ಪಾತ್ರ ಬಹಳ ಮುಖ್ಯ. ಕನ್ನಡ ರಾಜ್ಯೋತ್ಸವ ಕೇವಲ ಆಟೋ ಚಾಲಕರಿಗೆ ಸೀಮಿತವಾಗಬಾರದು. ರಾಜ್ಯ ಪೂರ್ತಿಯಾಗಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ಕನ್ನಡದ ಏಕತೆಯನ್ನ ಎತ್ತಿ ಹಿಡಿಯಬೇಕು. ಕನ್ನಡಕ್ಕೆ ಹೆಚ್ಚಿನ ಮನ್ನಣೆ ನೀಡಿ ಕನ್ನಡದಲ್ಲಿ ಶಿಕ್ಷಣ ನೀಡುವುದರ ಜೊತೆಗೆ ಇತರೆ ರಾಜ್ಯಗಳಿಂದ ಬರುವಂತಹ ವಲಸಿಗರು ಕನ್ನಡ ಕಡ್ಡಾಯವಾಗಿ ಕಲಿಸಲು ಮುಂದಾಗಬೇಕು ಎಂದು ಭೀಮರಾವ್ ಅಂಬೇಡ್ಕರ್ ಆಟೋ ನಿಲ್ದಾಣ ಸಂಘದ ಅಧ್ಯಕ್ಷ ಮಂಜುನಾಥ್ ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಂಜುನಾಥ್, ಕಾರ್ಯದರ್ಶಿ ಗೌರಾಯಪ್ಪ, ಉಪಾಧ್ಯಕ್ಷ ಮುರಳಿ, ಪ್ರಧಾನ ಕಾರ್ಯದರ್ಶಿ ಮಣಿಚಂದ್ರ ಮೂರ್ತಿ, ವಿನೋದ್ ಹೇಳು, ಕೌಶಿಕ್, ಮುರಳಿ, ಹರೀಶ್ ಮತ್ತು ಆಟೋ ಚಾಲಕರು ಪಾಲ್ಗೊಂಡಿದ್ದರು.
ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಆಟೋ ನಿಲ್ದಾಣಕ್ಕೆ ಮತ್ತು ಇಲ್ಲಿ ನಿಲ್ತಕ್ಕಂಥ ಎಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸ್ತಾ, ಈ ಆಟೋ ನಿಲ್ದಾಣ ಒಂದು 4-5 ವರ್ಷ ಆಯ್ತಲ್ವಾ, ಒಂದು 5 ವರ್ಷದಿಂದ ಇಲ್ಲಿ ಸ್ಟ್ಯಾಂಡ್ ಅನ್ನು ಮಾಡಿ ನಿಲ್ದಾಣವನ್ನು ಮಾಡಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ತಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಸಂತೋಷದ ವಿಷಯ. ಜೊತೆಗೆ ನಮ್ಮ ನಿರ್ಮಲ ಮಂಜು, ಕೇಶವ, ನಮ್ಮ ಮೂರ್ತಿ, ಮುನೇನ್ ಸ್ವಾಮಿ, ನಾವು ಮತ್ತು ಈ ಕಡೆ ಎಲ್ಲ ಸ್ನೇಹಿತರು ಕೂಡ ಈ ಆಟೋ ನಿಲ್ದಾಣದ ಬಗ್ಗೆ ಒಂದ್ 2-3 ಸಾರಿ ಘಟನೆಗಳು ಕೂಡ ಅಹಿತಕರ ಘಟನೆ ನಡೀತು. ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇನ್ನೊಂದು ಇನ್ನೊಂದು ಸ್ಟ್ಯಾಂಡ್ಗಳೆಲ್ಲ ಮಾಡಿದ್ರು. ಆದ್ರೆ ಎಲ್ಲರೂ ಒಗ್ಗಟ್ಟಾಗಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಎಲ್ಲ ಬೇಡ, ಇಲ್ಲಿಂದ ಹೊರಟ್ರೆ ಚೆನ್ನಾಗಿರುತ್ತೆ ಅಂತ. ಜೊತೆಗೆ ಈಗ ಈಶಾ ಫೌಂಡೇಶನ್ ಬಂದ್ರಿಂದ ಈಗ ನಿಮ್ಗೆಲ್ಲಾನು ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ, ಒಳ್ಳೆ ಒಂದು ಅನುಕೂಲವಾದ ಇದನ್ನ ನೋಡ್ತೀನಿ. ಬೆಳಗ್ಗೆ ಹೊತ್ತಿಗೆ ಹೋಗೋಕೆ ಆಟೋಗಳು ಉದ್ದಕ್ಕೂ ನಿಲ್ಸಿರ್ತೀರ, ಇನ್ನು ಇಷ್ಟು ಆಟೋಗಳಿಗೆ ಎಲ್ಲ ವ್ಯಾಪಾರ ಆಗ್ತಾ ಇದೆಯಾ, ಜನ ಓಡಾಡ್ತಾ ಇಲ್ಲ ಅಂತ ನೋಡಿದ್ರೆ ನೀವು 1 ಅವರ್ ಬರೋಷ್ಟೊಳಗೆ ಒಂದು ಆಟೋನೂ ಇರೋಲ್ಲ ಇಲ್ಲಿ. ಈ ರೀತಿ ಆಗ್ತಾ ಇದೆ. ಜೊತೆಗೆ ನೀವು ನಿಮ್ಮ ಮನೆಯವರು ಮತ್ತು ನೀವು ಕುಟುಂಬದ ಸದಸ್ಯಗಳಿಗೆ ಒಂದು ಏನೇ ಆದ ಅಹಿತಕರ ಘಟನೆ ಆಗ್ದಿರಾ ಒಂದು ಆಟೋದಲ್ಲಿ ಕುತ್ಕೊಂತ ಜನರಿಗೆ ಕೂಡ ಅವ್ರಿಗೆ ಒಂದು ಸೌಕರ್ಯವಾಗಿ ಏನು ತೊಂದರೆ ಆಗ್ದಿರಾ ಕರ್ಕೊಂಡು ಬಂದ್ರೆ ಅದೇ ಸಂತೋಷ. ಈ ನಿಲ್ದಾಣಕ್ಕೆ ಮತ್ತು ಭೀಮರಾವ್ ಅಂಬೇಡ್ಕರ್ ಅವರಿಗೆ ನಿಲ್ದಾಣಕ್ಕೆ ಕೂಡ ಒಂದು ಶ್ರೇಯಸ್ಸು ಮತ್ತು ಹೆಸರು ಕೂಡ ಬರುತ್ತೆ. ನೀವು ಪ್ರತಿ ವರ್ಷನೂ ಇದೇ ರೀತಿ ಇನ್ನ ಹೆಚ್ಚಿನ ಒಂದು ಸಂಪಾದನೆ ಮತ್ತು ನಿಮ್ಮ ಹೆಂಡತಿ ಮಕ್ಕಳ ಒಂದು ಆರೋಗ್ಯ ಮತ್ತು ನಿಮ್ಮ ಆರೋಗ್ಯ ಎಲ್ಲಾನು ನೋಡ್ಕೊಂಡು ಜನಗಳಿಗೆ ಸರ್ವಿಸ್ ಅಂದ್ರೆ ಸರ್ವಿಸ್ ಮಾಡ್ತಾ ಇರೋದಕ್ಕೆ ಸಂತೋಷ. ಇನ್ನ ಹೆಚ್ಚಿನ ಸಂತೋಷ ವಾಗಿ ನೀವು ಸರ್ವಿಸ್ ಮಾಡಿ ಇನ್ನ ಹಣ ಸಂಪಾದನೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಈ ನಾಲ್ಕು ಮಾತು.